Welcome to Plantation Info. ಇವತ್ತು ನಾನು Nativo ಅನ್ನೋ ಒಂದು ಫಂಜಿಸೈಡ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದರ ಕಂಟೆಂಟ್ ಬಂದು ಟ್ಯುಬೆಕೊನಜೋಲ್ ಹಾಗೂ ಟ್ರೈಫ್ಲೋಕ್ಸಿಸ್ಟ್ರೋಬಿನ್. ಇದನ್ನು ಅಡಿಕೆ ಕೃಷಿಯಲ್ಲಿ ಬಳಸಿದರೆ ನಮಗೆ ತುಂಬ ಕಾಯಿಲೆಗಳನ್ನು ನಿಯಂತ್ರಣದಲ್ಲಿ ಇಡಬಹುದು. ಇದು ಬಂದು ಪ್ರೊಟೆಕ್ಟಿವ್ ಮತ್ತು ಕ್ಯೂರೇಟಿವ್ ಫಂಜಿಸೈಡ್ ಆಗಿರುತ್ತದೆ. ಇದರ ಸ್ಪ್ರೇಯಿಂದ ನಮಗೆ ಅನೇಕ ಲಾಭಗಳು ಉಂಟಾಗುತ್ತದೆ. ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದು 1 ಲೀಟರ್ಗೆ 0.5 ಗ್ರಾಮನ್ನು ಹಾಕಬೇಕು. ಅಂದರೆ ಒಂದು ಬ್ಯಾರಲ್ಗೆ 100 ಗ್ರಾಮ್ ಅಂತೆ ಬಳಸಬೇಕು. ಇದರ ಸ್ಪ್ರೇ ಮಾಡುವುದರಿಂದ ನಾವು ಅಡಿಕೆ ಕೃಷಿಯಲ್ಲಿ ಅಡಿಕೆಯಲ್ಲಿ ಹಿಂಗಾರ ಒಣಗುವುದು ಹಾಗೂ ಇದರಂತೆ ನಳ್ಳಿ ಉದುರುವುದು, ಅಂದರೆ ಬಟನ್ ಶೆಡ್ಡಿಂಗ್ ಅಂತ ಕೂಡ ಹೇಳ್ತೀವಿ. ಅಂದರೆ ಸಣ್ಣ ಸಣ್ಣ ಅಡಿಕೆ ಉದುರುವುದು, ಅದು ಕೂಡ ಈ Nativo ಸ್ಪ್ರೇಯಿಂದ ನಿಯಂತ್ರಣದಲ್ಲಿ ಇಡಬಹುದು. ಹಾಗೂ ಅಡಿಕೆ ಗಿಡಕ್ಕೆ ಬರುವ ಮೇಜರ್ ಪ್ರಾಬ್ಲಮ್ ಆದ ಲೀಫ್ ಸ್ಪಾಟ್, ಇದನ್ನು ಕೂಡ ನಾವು Nativo ಸ್ಪ್ರೇಯಿಂದ ನಿಯಂತ್ರಣದಲ್ಲಿ ಇಡಬಹುದು. ಈ ಅಡಿಕೆ ಗಿಡದಲ್ಲಿ ಲೀಫ್ ಸ್ಪಾಟ್ ಬಂದು ಸಣ್ಣ ಗಿಡದಲ್ಲೂ ತುಂಬ ಹಾನಿಯನ್ನು ಉಂಟು ಮಾಡುತ್ತದೆ. ಅಂದರೆ ಸಣ್ಣ ಗಿಡದಲ್ಲಿ ಇದು ಲೀಫ್ ಸ್ಪಾಟ್ ಅಟ್ಯಾಕ್ ಆಗಿರೋ ಗರಿಗಳು ಸತ್ತು ಹೋಗಿ ಗಿಡ ಕಂಪ್ಲೀಟಾಗಿ ಸತ್ತು ಹೋಗುತ್ತದೆ. ಹಾಗೂ ದೊಡ್ಡ ಗಿಡದಲ್ಲಿ ಕೂಡ ತುಂಬ ಡ್ಯಾಮೇಜ್ ಮಾಡುತ್ತದೆ. ಹಾಗಾಗಿ Nativo ಸ್ಪ್ರೇ ಮಾಡೋದರಿಂದ ಈ ಮೂರು ಕಾಯಿಲೆಗಳನ್ನು ನಾವು ನಿಯಂತ್ರಣದಲ್ಲಿ ಇಡಬಹುದು. ಹಾಗೂ ಇದರ ಜೊತೆಗೆ ನೀವು ಯಾವುದಾದರೂ ನ್ಯೂಟ್ರಿಯೆಂಟನ್ನು ಕೂಡ ಆ್ಯಡ್ ಮಾಡಬಹುದು. ಹಾಗೆ ಇದನ್ನು ಸ್ಪ್ರೇ ಮಾಡುವಾಗ ಯಾವುದಾದರೂ ಗಮ್ಮನ್ನು ಕೂಡ ಆ್ಯಡ್ ಮಾಡಬೇಕು. ಈ ಸ್ಪ್ರೇ ಮಾಡುವುದರಿಂದ ನಿಮಗೆ ಮೂರು ಕಾಯಿಲೆಗಳು ನಿಯಂತ್ರಣದಲ್ಲಿ ಇರುತ್ತದೆ. ಒಂದು ಹಿಂಗಾರ ಒಣಗುವುದು ಹಾಗೂ ನಳ್ಳಿ ಉದುರುವುದು ಹಾಗೂ ಲೀಫ್ ಸ್ಪಾಟ್. ಈ ಮೂರು ಕಾಯಿಲೆಗಳನ್ನು ನಾವು Nativo ಸ್ಪ್ರೇ ಮಾಡೋದರಿಂದ ನಿಯಂತ್ರಣದಲ್ಲಿ ಇಡಬಹುದು. ಹಾಗಾಗಿ ನೀವು ಕೂಡ ಸರಿಯಾದ ಸಮಯದಲ್ಲಿ ಅಡಿಕೆ ಗಿಡಕ್ಕೆ ಅಥವಾ ಮರಕ್ಕೆ Nativo ಸ್ಪ್ರೇ ಮಾಡಿ ನಿಮ್ಮ ಗಿಡಗಳನ್ನು ರಕ್ಷಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೂ ಕೂಡ ವಿಡಿಯೋ ಶೇರ್ ಮಾಡಿ. Thank you.